ಅವ್ರನ್ನ ಪತ್ರಿಕಾ ಸಂಪಾದಕರಾಗಿ, ವಿಜಯ ಕರ್ನಾಟಕ ಸಂಪಾದಕರು, ಕನ್ನಡಪ್ರಭ ಸಂಪಾದಕರು, ಈಗ ವಿಶ್ವವಾಣಿ ಪ್ರವಾಸಿ ಪ್ರಪಂಚದ ಸಂಪಾದಕರಾಗಿ ನೋಡ್ತಿದ್ದೀರಾ. ಆದರೆ ಅವರು TV ಸಂಪಾದಕರಾಗಿ ಕೆಲಸ ಮಾಡಿದ್ದು, ಅಲ್ಲಿ ಅವರು ಮಾಡಿದ ಸಾಹಸಗಳು ಬಹುಶಃ ಯಾರಿಗೂ ಗೊತ್ತಿಲ್ಲ. ಅದು ಹಾಗೆ ಉಳಿದೋಗ್ಬಿಟ್ಟಿದೆ. ಯಾಕೆ ಅವ್ರು ಅದನ್ನು ಬರೀತಾ ಇಲ್ವೋ, ನಾನು ಹೇಳ್ತಾ ಇರ್ತೀನಿ, ನಾನೇ ಬರೆದ್ಬಿಡ್ತೀನಿ ಸರ್ ಯಾವಾಗಾದರೂ ಒಂದು ಸರಿ ಅಂತ. ವಿಶ್ವೇಶ್ವರ ಭಟ್ ಸರ್ ಜೊತೆ ನಾನು 7 ಜನ ಎಡಿಟರ್ ಜೊತೆ ಕೆಲಸ ಮಾಡಿದ್ದೀನಿ. ಅದರಲ್ಲಿ ವಿಶ್ವೇಶ್ವರ ಭಟ್ ಸರ್ ಜೊತೆ 2 ಸಾರಿ, ಅಂದರೆ ವಿಜಯ ಕರ್ನಾಟಕದಲ್ಲಿ ಮತ್ತು ಸುವರ್ಣ ನ್ಯೂಸ್ನಲ್ಲಿ ಒಟ್ಟು 7.5 ವರ್ಷ ಅವರನ್ನ ಜೊತೆ ಕೆಲಸ ಮಾಡಿದ್ದೆ. ಅವರಿಗಿಂತ ಮುಂಚೆ ನಾನು ಟಿವಿಗೆ ಬಂದುಬಿಟ್ಟಿದ್ದೆ, ಅವ್ರು ಲೇಟಾಗಿ ಬಂದರು ಸುವರ್ಣ ನ್ಯೂಸ್ಗೆ. ಆವಾಗ ನನಗೊಂದು ಕುತೂಹಲ ಇತ್ತು, ಹೇಗೆ ಇವರು ಟಿವಿಗೆ ಹೊಂದ್ಕೋತಾರೆ? ಯಾಕಂದರೆ ವಿಜಯ ಕರ್ನಾಟಕ ನೀವು ನೋಡಿದ್ದೀರಾ, ಅದು ಎಷ್ಟು ಹೊಸ ಹೊಸ ಪ್ರಯೋಗಗಳನ್ನ ಮಾಡಿದರು, ಇಡೀ ಕನ್ನಡ ಪತ್ರಿಕೋದ್ಯಮಕ್ಕೆ ಒಂದು ಹೊಸ ದಿಕ್ಕನ್ನು ಕೊಟ್ಟರು, ಹೊಸ ಹೊಸ ಓದುಗರನ್ನು ಸೃಷ್ಟಿ ಮಾಡಿದ್ರು, ಹೊಸ ಹೊಸ ಲೇಖಕರನ್ನ ಸೃಷ್ಟಿ ಮಾಡಿದರು. ಹಾಗಿದ್ದವರು ಟಿವಿಗೆ ಬಂದು, ಈ ಟಿವಿ ನಿಮಗೆ ಗೊತ್ತು, ಆವಾಗ ಇನ್ನೂ ಟಿವಿ ಕಂಡುಬಿಡುತ್ತೆ. ನಾನು ಹೇಳ್ತಿರೋದು ಇಂದ 17 ವರ್ಷ, 2009 ಅವರು ಸುವರ್ಣ ನ್ಯೂಸ್ ಸಂಪಾದಕರಾಗಿ ಬಂದು 4 ವರ್ಷ ಇದ್ದರು. ಹೇಗೆ ಮಾಡ್ತಾರಪ್ಪ, ಹೇಗೆ ಟಿವಿ ಜೊತೆ ಅಡ್ಜಸ್ಟ್ ಆಗ್ತಾರೆ? ಯಾಕಂದರೆ ಅವ್ರದ್ದು ಬರವಣಿಗೆ ಅವರ ಶಕ್ತಿ. ಟಿವಿನಲ್ಲಿ ಹೇಗೆ ಅದನ್ನು ಪ್ರಚುರಪಡಿಸ್ತಾರೆ, ಹೇಗೆ ಈ ಸಾಹಸಗೆ ಹೇಗಪ್ಪ ಕೈ ಹಾಕಿದ್ರು ಅಂತ ನನಗೊಂದು ಸ್ಟಾರ್ಟಿಂಗ್ನಲ್ಲಿ ಅವ್ರು ಬಂದ ಹೊಸದ್ರಲ್ಲಿ ಅನುಮಾನ ಇತ್ತು. ಆದರೆ ಬೇಗ, ಎಷ್ಟು ಬೇಗ ಅಂದರೆ, ಅವರು ಒಬ್ಬ ಕಾಲೇಜ್ ಹುಡುಗ ಹೊಸದಾಗಿ ಕಾಲೇಜಿಗೆ ಬಂದ ಕಲಿತಾನಲ್ಲ, ಆ ಥರ ಟಿವಿನ ಕಲ್ತ್ಕೊಂಡ್ರು ಅವರು. ಬ್ರೇಕಿಂಗ್ ನ್ಯೂಸ್ ಅಂದರೆ ಹೆಂಗಿರುತ್ತೆ, ಇದು ಯಾರು ಹಿಂಗೆ ಕೆಲಸ ಮಾಡ್ತಾರೆ, ಇದು ನ್ಯೂಸ್ ಕೊಡೋದು ಯಾರು, ದಿನ ಎಲ್ಲ ಕೇಳ್ಕೊಂಡು ಎಷ್ಟು ಬೇಗ ಆ ಟಿವಿ ಇದಕ್ಕೆ ಅವರು ಕನ್ವರ್ಟ್ ಆಗಿಬಿಟ್ರು ಅಂದರೆ, ಆ 4 ವರ್ಷ ನಮಗೆ ಅದು ಸುವರ್ಣ ಯುಗ. ಅವರು ಮಾಡಿದ ಸಾಹಸಗಳೇ ಇಲ್ಲ. ಆ ಸಾಹಸಗಳ ಬಗ್ಗೆನೇ ಒಂದು ದೊಡ್ಡ ಪುಸ್ತಕ ಬರೆದು ಬಿಡ್ಬೋದು. ಅಂದರೆ ಯಾವ ಸುದ್ದಿಯನ್ನು ಒಂದು ಸ್ವಲ್ಪನೂ ಹಿಂದೆ ಮುಂದೆ ಯೋಚನೆ ಮಾಡದೆ, ಅಂದರೆ ಯಾವುದು ಹೆದರ್ಕೊಳ್ಳದೇನೆ, ಯಾವ ಒತ್ತಡಕ್ಕೂ ಮಣಿಯದೇನೆ ಆ ಸುದ್ದಿನ ಸುದ್ದಿ ಹಾಗೇ ತೋರಿಸೋಕೆ ಶುರು ಮಾಡಿದ ಮೊದಲ ಸಂಪಾದಕ ಅಂತ ಟಿವಿಯಲ್ಲಿ. ಅಷ್ಟು ಧೈರ್ಯ ನಮಗೆ. ಒಬ್ಬ ಹೇಗೆ ಇವರು ಈ ನ್ಯೂಸ್ ಸುದ್ದಿನ ಬ್ರೇಕ್ ಮಾಡಿದ್ರು, ಇವ್ರಿಗೇನು ಒತ್ತಡ ಬರಲ್ವಾ, ಯಾರು ಈ ನ್ಯೂಸ್ ಸ್ಟಾಪ್ ಮಾಡಲ್ವಾ? ನಾನು ಇನ್ಪುಟ್ ಹೆಡ್ ಆಗಿದೆ, ಅಂದರೆ ಎಲ್ಲ ಸುದ್ದಿಗಳು ನನ್ನ ಮೂಲಕನೇ ಹೋಗಬೇಕಾಗಿದ್ದಿದ್ದು. ಆ 4 ವರ್ಷದಲ್ಲಿ ಅವ್ರು ಒಂದು ದಿನನೂ ಈ ನ್ಯೂಸ್ನ ನಿಲ್ಲಿಸಿ, ಈ ನ್ಯೂಸ್ ತಗೋಬೇಡಿ ಅಂತ ಹೇಳಿದ್ದೇ ಇಲ್ಲ. ಯಾವ ಎಂಥದ್ದೇ ಆಗಿರಲಿ, ಅವ್ರ ರಾಜಕೀಯ ಏನಾದರೂ ಆಗಿರಲಿ, ಅಷ್ಟು ಸುದ್ದಿಗಳನ್ನು ಹಾಕಿ ಅದನ್ನು ಎದುರಿಸೋ ಅಂಥ ಗಟ್ಟಿತನ ಇದ್ದಿದ್ದು ವಿಶ್ವೇಶ್ವರ ಭಟ್ರಿಗೆ. ನಮಗೆಲ್ಲ, ನಾವು ಆಗ TV ಜರ್ನಲಿಸಮ್ಗೆ ಬಂದವರಿಗೆಲ್ಲ ಅವರೊಂಥರ ಮಾದರಿ, ಅರೆ ನಾವು ನ್ಯೂಸ್ ಮಾಡ್ಬೋದಪ್ಪ, ಯಾರಿಗೂ ಹೆದರೋ ಅವಶ್ಯಕತೆಯೇ ಇಲ್ಲ ಅಂತ ಆ ಥರ ಅವರು. ಆಮೇಲೆ ಟಿವಿನಲ್ಲೂ ಸಹ, ಪತ್ರಿಕೆಯಲ್ಲಿ ಹೇಗೆ ಹೊಸ ಹೊಸ ಪ್ರಯೋಗ ಮಾಡಿದ್ರಲ್ಲ, ಅದೇ ಥರ ಟಿವಿನಲ್ಲೂ ಅವರು ಹೊಸ ಹೊಸ ಪ್ರಯೋಗ ಮಾಡಿದರು. 17 ವರ್ಷದ ಹಿಂದೆನೇ ಅವರು ಉತ್ತರ ಕರ್ನಾಟಕಕ್ಕೆ ಒಂದು ಎಕ್ಸ್ಕ್ಲೂಸಿವ್ ಆದಂಥ ಒಂದು ಬುಲೆಟಿನ್ ಮಾಡಿದ್ರು ಅವರು, ಚಾ ಚೂಡ ಸುದ್ದಿ ನೋಡ ಅಂತ.
ಉತ್ತರ ಕರ್ನಾಟಕ ಥರನೇ ಸೆಟಪ್ಪು, ಆ ಆ್ಯಂಕರ್ಗೂ ಉತ್ತರ ಕರ್ನಾಟಕದ್ದೇ ಸೀರೆ, ಅವ್ರ ಭಾಷೆನೂ ಉತ್ತರ ಕರ್ನಾಟಕದಲ್ಲೇ ಓದಬೇಕಿತ್ತು. ಇಡೀ ಅರ್ಧ ಗಂಟೆ ನ್ಯೂಸು ಉತ್ತರ ಕರ್ನಾಟಕಕ್ಕೆ ಸೀಮಿತವಾದ ಬುಲೆಟಿನ್ ಅದು. ಬಹುಶಃ ಇದುವರೆಗೂ ಯಾರು ಕನ್ನಡದಲ್ಲಿ ಯಾವ ಟಿವಿಯವರು ಈಗ ಆ ಥರ ಈಗಲೂ ಇಲ್ಲ ಅದು. ಸೊ ಟಿವಿ ಯುಗ ಶುರುವಾಗ ಆರಂಭದಲ್ಲೇ ಎಲ್ಲ ರೀತಿಯ ಪ್ರಯೋಗಗಳನ್ನು ಮಾಡಿದವರು. ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಹಾಗಾಗಿ ಆ ಕ್ರೆಡಿಟ್ಸ್ ಅವರಿಗೆ ಸಿಗಲಿಲ್ಲ. ಆದರೆ ನೀವು ಯೂಟ್ಯೂಬಲ್ಲಿ ನೋಡಿದ್ರೆ ಅದು ಸಿಗುತ್ತೆ. ಅಷ್ಟು ಅದ್ಭುತವಾದ ಉತ್ತರ ಕರ್ನಾಟಕ ಭಾಷೆಯ ಬುಲೆಟಿನ್ ಅದು, ತುಂಬ ಚೆನ್ನಾಗಿತ್ತು. ನಮಗೆ ನಮ್ಮ ಆಗ ಟಿವಿ ಯುಗ ಹೊಸದಾಗಿದ್ದರಿಂದ ಅದು ಅಷ್ಟಾಗಿ ಇದಾಗಲಿಲ್ಲ, ಸೆಳೀಲಿಲ್ಲ. ಆದರೆ ತುಂಬ ಅದಕ್ಕೆ ಒಳ್ಳೆ ವ್ಯಾಪಕ ಪ್ರಶಂಸೆ ಅಂತೂ ಬಂದಿತ್ತು ಅಂಥ ಕಾರ್ಯಕ್ರಮಗಳು. ಆಮೇಲೆ ಕನ್ನಡ ರಾಜ್ಯೋತ್ಸವ ಅಂತಂದರೆ ನಾವೆಲ್ಲ ಒಂದು ದಿನ ಕನ್ನಡ ರಾಜ್ಯೋತ್ಸವ ಆಚರಿಸ್ತಿದ್ವಿ. ಆದರೆ ಅವರು ಒಂದು ಇಡೀ ತಿಂಗಳು ಕನ್ನಡದಲ್ಲೇ ಬ್ರೇಕಿಂಗ್ ನ್ಯೂಸ್ ಅನ್ನೋದನ್ನು ಸಹ ದೊಡ್ಡ ಸುದ್ದಿ ಅಂತ ಮಾಡಿಸಿದ್ರು. ಕೆಳಗಡೆ ಬ್ರೇಕಿಂಗ್ ಹೋಗುತ್ತೆ, ಮೇಲ್ ಬರುತ್ತೆ, ಅದೆಲ್ಲನೂ ದೊಡ್ಡ ಸುದ್ದಿ. ಒಂದೇ ಒಂದು ಇಂಗ್ಲೀಷ್ ಪದ ಬಳಸದೇ ಇರೋ ಥರ ಒಂದು ತಿಂಗಳು ನಾವು ತಿಣ್ಕಾಡ್ತಾ ಇದ್ವಿ, ಕನ್ನಡ ಪದಗಳನ್ನ ಹುಡುಕ್ತಾ ಇದ್ವಿ ಇಂಗ್ಲೀಷ್ಗೆ ಪರ್ಯಾಯವಾಗಿ. Flash news, breaking news, exclusive, ಅದಕ್ಕೆಲ್ಲ ಕನ್ನಡ ಪದಗಳನ್ನು ಹುಡುಕಿ ಕೊಟ್ಟಿದ್ರು ನಮಗೆ. ದೊಡ್ಡ ಸುದ್ದಿ ಅಂತ ಮಾಡಿ, ಇದೀಗ ಬಂದ ಸುದ್ದಿ ಅಂತ ಮಾಡಿ, ಈ ಥರ ಹೊಸ ಹೊಸ ಪದಗಳನ್ನು ಸೃಷ್ಟಿ ಮಾಡಿ ಟೆಲಿವಿಷನ್ನಲ್ಲಿ, ಟಿವಿಗಳಲ್ಲೂ ಕನ್ನಡವನ್ನು ಸರಳವಾಗಿ ಮಾಡಿಕೊಟ್ಟಿದ್ದು ಭಟ್ ಸರು. ನಾವು ಅದನ್ನು ಯಾವಾಗಲೂ ಈಗಲೂ ನಾವೆಲ್ಲ ಹಳೆ ಟೀಮ್ ಸಿಕ್ಕಿದಾಗ ಸುವರ್ಣ ಟೀಮ್ ನೆನೆಸ್ಕೋತೀವಿ. ಆಮೇಲೆ ಅವರ ಮಾಡಿ ಸಾಹಸಗಳಿದೆಯಲ್ಲ, ಆಮೇಲೆ ಯಾರೇ ರಿಪೋರ್ಟ್ರು ಏನೇ ಸುದ್ದಿ ತೊಗೊಂಬಂದ್ರೂ ಅದನ್ನು ಧೈರ್ಯವಾಗಿ ಹಾಕಿ, ಏ ತಲೆ ಕೆಡ್ಸ್ಕೊಬಿಡಿ, ನಾನಿದ್ದೀನಿ, ನಾನು ನೋಡ್ಕೋತೀನಿ ಅಂತ ಹೇಳ್ತಾ ಇದ್ದ ಸಂಪಾದಕರವರು. ಒಂದ್ಸರಿ ಅವರಿದ್ದಾಗ ಒಂದು ಘಟನೆ ನಡೀತು. ನಮ್ಮ ಹಿಂದಿದ್ದ ಚಾನಲ್ಲು ಆ ವಾರ TRP ಜಾಸ್ತಿ ಆಗಿಬಿಟ್ಟಿತ್ತು. ನಮಗೆಲ್ಲ ಟೆನ್ಷನ್, ಅಯ್ಯಯ್ಯೋ ಅವರು ನಮ್ಮನ್ನು ಈ ವಾರ ಮುಂದೆ ಹಾಕ್ಬಿಟ್ರ, ಹಿಂದೆ ಹಾಕ್ಬಿಟ್ರಲ್ಲಪ್ಪ ಅಂತ. ಅಷ್ಟರೊಳಗೆ ಒಬ್ಬ ಕ್ರೈಮ್ ರಿಪೋರ್ಟರ್ ಬಂದು, ಸರ್ ಒಂದು ಘಟನೆ ಆಗಿದೆ, ಅದು ರಾಜಕೀಯ ಘಟನೆ, ಇಬ್ಬರು MLAಗಳು ಮನೇಲಿ ಕ್ಲ್ಯಾಶ್ ಆಗಿದೆ, ಹೊಡೆದಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ದ. ಇವರು ಫುಲ್ ಖುಷಿಯಾಗ್ಬಿಡಿದವ್ರು, ಹೌದೇನ್ರಿ ನಿಜನಾ, ಹೊಡೆದಾಡ್ಕೊಂಡ್ಬಿಟ್ಟಿದಾರಾ? ಹೌದು ಸರ್ ಹೊಡ್ಕೊಂಡ್ಬಿಟ್ಟಿದ್ದಾರೆ. ನಮಗೆಲ್ಲ ಹೆಂಗೆ ನಂಬೋದು, ವಿಜುವಲ್ಸ್ ಇಲ್ಲ. ಹೇಳಿದ್ಯಾರು ಸರ್ ನನ್ನ ಸೋರ್ಸು ಸರ್, ಅದು ಪಕ್ಕ ಇದೆ ನನ್ನ ಸೋರ್ಸು, ಹೊಡೆದಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ. ಏನು ಮಾಡೋದು, ಹಾಗಾದರೆ ಇವ್ರಿಗೆ ಫುಲ್ ಖುಷಿ, ಹಾಕೋಣ ರೀ, ಬ್ರೇಕ್ ಮಾಡೋಣ ಅದನ್ನಂತ. ನಾವು ಸರ್ ಅದಕ್ಕೆ ವಿಜುವಲ್ಸ್ ಇಲ್ಲ, TV ಅಂದರೆ ವಿಜುವಲ್ ತೋರಿಸ್ಬೇಕು, ಹೆಂಗೆ ಹಾಕೋದು? ಬರೀ ಬ್ರೇಕಿಂಗ್ ನ್ಯೂಸಲ್ಲೇನೆ ಇಬ್ಬರು ಶಾಸಕರ ನಡುವೆ ಹೊಡೆದಾಟ, ಸಚಿವ ಸ್ಥಾನಕ್ಕೆ ಹೊಡೆದಾಟ, ಹಿಂಗೆಲ್ಲ ಹೆಂಗೆ ಸರ್ ಹಾಕೋದು, ಎಷ್ಟೊತ್ತು ಹಾಕೋದು ಸರ್ ಅಂತ. ಹೌದಲ್ಲ, ಏನು ಮಾಡೋದು, ಒಂದು ಐಡಿಯಾ ಹೇಳ್ತೀನಿ ರೀ ಅಂದರು. ಆ ಬ್ರೇಕಿಂಗ್ ನ್ಯೂಸ್ ಇರುತ್ತಲ್ಲ, ಹಿಂಗೆ ಬರುತ್ತಲ್ಲ, ಅದರಲ್ಲಿ ಈ ಬಾಕ್ಸಿಂಗ್ ಬ್ಯಾಗ್ ಇರುತ್ತಲ್ಲ ಕೈ ಹಿಂಗೆ, ಆ ಥರದನ್ನ ಗ್ರಾಫಿಕ್ಸಲ್ಲಿ ಮಾಡಿಸಿದ್ರು. ಎರಡು ಹಿಂಗೆ ಬಂದು ಹಿಂಗೆ ಟಕಾರ್ ಅಂತ ಹೊಡೆಯೋ ಥರ, ಈ ಕಡೆ ಒಂದು ಬರೋದು, ಈ ಕಡೆ ಒಂದು ಬರೋದು, ಅದು ಹಿಂಗೆ ಬಂದು ಹಿಂಗೆ ಟಿಶ್ಕಂದ ತಕ್ಷಣ ಬ್ರೇಕಿಂಗ್ ಪಾಯಿಂಟ್ಸು ಏನಂದರೆ MLA ಮನೆಯಲ್ಲಿ ಗಲಾಟೆ, ಅವರಿಬ್ಬರು BJP MLAಗಳು.
ಆ ಬ್ರೇಕಿಂಗ್ ಹಿಂಗೆ ಬರೋದು, ಆ ಕುಸ್ತಿ ಇದಿರುತ್ತಲ್ಲ ಪ್ಯಾಡು ಬಾಕ್ಸಿಂಗ್ದು, ಅದು ಹಿಂಗೆ ಬಂದು ಹಿಂಗೆ ಹೊಡೆದ ತಕ್ಷಣ ಬ್ರೇಕಿಂಗ್ ಬರೋದು. ಶಾಸಕರು ಇಬ್ಬರು ಗಲಾಟೆ. 5 ಗಂಟೆಗೆ ಬ್ರೇಕ್ ಮಾಡಿದ್ವಿ, ಸಂಜೆ 5 ಗಂಟೆಗೆ. ಎಲ್ಲ ತಗೋಬೇಕಾ ಬೇಡವಾ ಅಂತ ಇವ್ರ ಧೈರ್ಯ, ಮಾಡಿ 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 ಅದೇನಾಗತ್ತೆ ನೋಡೋಣ ಅಂತ. 5 ಗಂಟೆಗೆ ಮಾಡಿದ್ವಿ. 6:30ಗೆ ಆ ಶಾಸಕರ ಬೆಂಬಲಿಗರು ಆಫೀಸಿಗೆ ನುಗ್ಬಿಟ್ರು. ಓ, ಇಡೀ ಆಫೀಸ್ ತುಂಬ ಕಾರ್ಯಕರ್ತರು, ಎರಡು ಸೆಕೆಂಡ್ ಫ್ಲೋರ್ಗೆ ನುಗ್ತಾರೆ, ಸಿಕ್ದವ್ರೆಲ್ಲ ಹೊಡಿತಿದ್ದಾರೆ. ಯೂಟ್ಯೂಬಲ್ಲಿ ಇದೆ ಆ ವಿಜುವಲ್ಸ್ ಎಲ್ಲ, ನೀವು ಇನ್ನೂ ನೋಡ್ಬೋದು. ಅದು ಸಿಕ್ ಸಿಕ್ಕ ಹುಡುಗರಿಗೆಲ್ಲ ಹೊಡಿದೆ, ನಮ್ಮ MLA ಹೆಂಗೆ ಹಾಕಿದ್ರಿ ನೀವು, ನಾವು ಅವರಿಬ್ಬರು ಹೊಡೆದಾಡಿದ್ದಾರೆ ಅಂತ ನಿಮ್ಗೆ ಯಾರು ಹೇಳಿದ್ದು, ಎಲ್ಲಿದೆ ವಿಜುವಲ್ ತೋರಿಸಿ ಅಂತ. ಇವ್ರು ಮಾತ್ರ ಕೂಲಾಗಿ ಒಳಗಡೆ ಕೂತ್ಕೊಂಡಿದ್ದಾರೆ. ಸರ್ ಎಲ್ಲ ನುಗ್ಗಿ ಅವಾಂತರ, ಹೌದಾ ಇರಲಿ ಇರಲಿ ನೋಡೋಣ ನೋಡೋಣ ಅಂತ. ಆಮೇಲೆ ಪೊಲೀಸೆಲ್ಲ ಬಂದರು, ಅವರು ಆ MLA ಬಂದರು, ಯಾರು ಒಡೆಸ್ಕೊಂಡಿದ್ದೀನಿ ಅಂತ ನಾವು ಹಾಕ್ತಿದ್ದೀವಲ್ಲ ಆ MLA ಬಂದರು. ಬಂದ ತಕ್ಷಣ ಇವರು ಆಚೆ ಬಂದರು ಚೇಂಬರಿಂದ. ಅವ್ರು ಭಟ್ರೆ ಏನು ಫುಲ್ಲು ರೋಷಾವೇಶದಿಂದ, ನೀವು ಹಿಂಗೆ ಮಾಡಿಬಿಟ್ರಾ ಅನ್ಕೊಂಡು ಬಂದರೆ ಇವರು, ಏನಾಯಿತು, ಹೌದಾ ಬರ್ತಾ ಇದೆಯಾ ಈಗೇನು, ಇಲ್ಲ ಆ ಥರ ಅವ್ರು ನನಗೆ ಹೊಡೆದಿಲ್ಲ, ನನ್ನ ಮೇಲೆ ಯಾವುದೇ ಹಲ್ಲೆ ಆಗಿಲ್ಲ. ಹೌದಾ ಹಾಗಾದರೆ ಹೇಳಿ ನನ್ನ ಮೇಲೆ ಹಲ್ಲೆ ಆಗಿಲ್ಲ ಅಂತ. ಹೌದಾ ಹೇಳ ಹೇಳಿ, ಕರ್ಕೊಂಡು ಹೋಗಿರೋ ನಾ ಸ್ಟುಡಿಯೋಗೆ ಅಂದರು. ಸ್ಟುಡಿಯೋ ಕಳಿಸ್ಬಿಟ್ರು. ಅವ್ರು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಅವ್ನು ನನಗೆ ಹೊಡೆದಿಲ್ಲ, ನಾನು ಹಂಗಾಗಿಲ್ಲ ಹಿಂಗಾಗಿಲ್ಲ. ಇಡೀ ಪೊಲೀಸು ಆ ಚಾನಲ್ ಯಾರು TRP ಬಂದು ಅವ್ರು ಪಾರ್ಟಿ ಮಾಡ್ತಿದ್ರಲ್ಲ, ಅವರೆಲ್ಲ ಪಾರ್ಟಿ ಮೂಡ್ ಹಾಳು ಮಾಡಿ ನಮ್ಮ ಆಫೀಸ್ ಹತ್ರ ಬಂದರು, ಇಲ್ಲೇನೋ ದೊಡ್ಡ ಗಲಾಟೆ ಆಗ್ತಿದೆ ಅಂತ ಅವ್ರ ಪಾರ್ಟಿ ಮೂಡ್ನೆಲ್ಲ ಹಾಳು ಮಾಡಿದ್ರು ಇವರು. ಅವ್ರು ಬಂದು ಸುದ್ದಿನೂ ಮಾಡಿದ್ರು ಅವರು, ಓ ಹಿಂಗೆ ಗಲಾಟೆ ಆಗಿದೆಯಂತೆ BJPಲಿ ಅಂತ ರಾತ್ರೋರಾತ್ರಿ 10 ಗಂಟೆಗೆ ಆ MLAನ ಸಮಾಧಾನ ಮಾಡಿ ಸ್ಟುಡಿಯೋ ಕೂಡಿಸಿ ಮಾತಾಡ್ತದ್ದು. ಏನು ತಿರ್ಗಾ ಮುರುಘಾ ಅದೇ, ನನ್ನ ಮೇಲೆ ಅವ್ರು ಹಲ್ಲೆ ಮಾಡಿಲ್ಲ, ಆಯಿತು ಹೇಳಿ ಆಯಿತು ಹೇಳಿ ಇಡೀ ಹಂಗೆ ಹೇಳಿ ಅದನ್ನು ಸಮಾಧಾನ ಮಾಡಿಬಿಟ್ರು. ಅದಂತೂ ಒಂದು ಒಂಥರ ರಣರಂಗ ಆಗ್ಬಿಟ್ಟಿತ್ತು ನಮ್ಮ ಆಫೀಸು. ಎಲ್ಲ ಅವ್ರ MLAಗಳನ್ನ ಬೆಂಬಲಿಗರೆಲ್ಲ ನುಗ್ಬಿಟ್ಟಿದ್ದಾರೆ. ಆದರೆ ಅವ್ರು ಮಾತ್ರ ಸ್ವಲ್ಪನೂ ಟೆನ್ಷನ್ ಮಾಡ್ಕೊಳ್ದೇನೆ, ನಮಗೂ ಅಷ್ಟೇ ಆರಾಮಾಗಿರಿ ಏನಾಗಲ್ಲ ಅಂದರೆ ಆ ಒಂದು ಸ್ಥಿತಿ ಇದೆಯಲ್ಲ, ಒಬ್ಬ ಸಂಪಾದಕರು ಯಾವುದೇ ರೀತಿ ಎದೆಗುಂದದೆ, ಯಾವುದೇ ಪರಿಸ್ಥಿತಿ ಬಂದರೆ ಎದೆಗುಂದದೆ ಎಲ್ಲ ನೌಕರರನ್ನು ತಮ್ಮ ವಿಶ್ವಾಸಕ್ಕೆ ತಗೊಂಡು ಮಾಡೋವಂಥದ್ದು ನಾನು ಅವರಿಂದ ನೋಡಿದ್ದು. ಇನ್ನೊಂದು ಘಟನೆ ಆಗಿತ್ತು, ಯಾವುದೋ ಒಂದು ಸುದ್ದಿ ಮಾಡಬೇಕಾದ್ರೆ ಆ ಕಾಲೇಜಿನ ವಿಜುವಲ್ಸ್ ಹಾಕ್ಬಿಟ್ಟಿದ್ರು. ಕಾಲೇಜ್ ಹೆಸರು ಹಾಕಿರಲಿಲ್ಲ, ಅದೊಂದು ವಿಮೆನ್ಸ್ ಕಾಲೇಜು, ಅದರ ವಿಜುವಲ್ಸ್ ಬಂದ್ಬಿಟ್ಟಿತ್ತು. ರಾತ್ರಿ ಆ ಸ್ಟೋರಿ ಹೋಯ್ತು, ಬೆಳಗ್ಗೆ ಆ ಕಾಲೇಜಿನ ಹುಡುಗಿಯರ ದಂಡು, ಒಂದು 2-3 ಸಾವಿರ ಜನ ಹುಡುಗಿರು ಬಂದ್ಬಿಟ್ರು ಕಾಲೇಜ್, ಇಡೀ ಕಾಲೇಜು. ಶಿವಾನಂದ ಹೋಟೆಲ್, ಜನಾರ್ದನ ಹೋಟೆಲಿಂದ ಗುರುರಾಜ ಕಲ್ಯಾಣ ಮಂಟಪದ ತನಕ ಒಂದು 3-4 ಸಾವಿರ ಜನ ಹುಡುಗಿಯರು. ಓ ಧಿಕ್ಕಾರ ಭಟ್ರಿಗೆ ಧಿಕ್ಕಾರ, ಚಾನಲ್ಗೆ ಬೈಗುಳ, ಪೊಲೀಸೆಲ್ಲ ಗಾಬರಿ. ಇವ್ರು ಮನೆ ಬರ್ತಾ ಇದ್ದಾರೆ, ಇವ್ರು ಇನ್ನೂ ಮನೆಯಿಂದ 10:30 11 ಗಂಟೆ ಆಗಿತ್ತು. ಜನ ಹುಡುಗಿಯರ ಸಾಗರ ಕೀರ್ಚ್ತಾ ಇದ್ದಾರೆ, ಬೈತಾ ಇದ್ದಾರೆ. ನಾವೆಲ್ಲೂ ಆ ಕಾಲೇಜ್ ಹೆಸರು ಹಾಕಿಲ್ಲ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಬರೀ ಆ ವಿಜುವಲ್ಸ್ ಹೋಯ್ತು, ಕಾಲೇಜಿನ ವಿಜುವಲ್ಸ್ ಅಷ್ಟೇ ಒಂದು ಕ್ರೈಮ್ ಸ್ಟೋರಿಲಿ. ಇವ್ರು ಬಂದರು 11 ಗಂಟೆಗೆ, ಬರ್ತಿದ್ದಂಗೆ ಆ ಹುಡುಗಿರೆಲ್ಲ ಮುತ್ತ ಹಾಕ್ಕೊಂಡ್ರು. ಇವರೆಲ್ಲರೂ, ನೋಡಿಮ್ಮ ನೀವು ಈಗೆಲ್ಲ ಮಾಡೋದು ಸರಿಯಿಲ್ಲ, ನಿಮ್ದು ಏನಿದೆ ನಾವು ಅದನ್ನು ಸ್ಪಷ್ಟನೆ ಕೊಡ್ತೀವಿ, ನೀವು ಆರಾಮಾಗಿ ಇದು ಮಾಡ್ಕೋಬೇಡಿ ಅಂದರು. ಇಲ್ಲ ನಾವು ಕೇಳಲ್ಲ ಹಾಗೆ ಹೀಗೆ ಕೂರ್ತಿದ್ರು. ನಾವಿಲ್ಲ ನಾವು ಮಾತಾಡಬೇಕು ಅಂತಂದ್ರು. ಆಯಿತು, ಇಲ್ಲಿಷ್ಟು ಜನದಲ್ಲಿ ಒಂದು 5 ಜನ ಬನ್ನಿ, ಯಾರು ಲೀಡರ್ಸ್ ಅಂದರು. ಇಲ್ಲ ನಾವೆಲ್ಲರೂ ಲೀಡರ್ಸ್ ಅಂದರು. ಹಾಗೆಲ್ಲ ಆಗಲ್ಲ, 5 ಜನ ಬನ್ನಿ ಅಂದ. 5 ಜನ ಕರ್ಕೊಂಬಂದರು ಒಳಗಡೆಗೆ. ನಾನು ಅಲ್ಲಿದ್ದೆ. ಅವ್ರು ಹೇಳಿದ್ರು, ಇದೆಲ್ಲ ವಿವರಿಸಿದ್ರು, ನೋಡಿ ನಿಮ್ಮ ಕಾಲೇಜ್ ಹೆಸರು ಹಾಕಿಲ್ಲ, ನಿಮ್ಮ ಏನೂ ಸಂಬಂಧ ಇಲ್ಲ, ಅಚಾನಕ್ಕಾಗಿ ಅದೊಂದು ವಿಜುವಲ್ಸ್ ಹೋಗ್ಬಿಟ್ಟಿದೆ, ನಾವು ಕ್ಷಮೆನೂ ಕೇಳಿದ್ದೀವಿ, ವಿಷಾದನೂ ವ್ಯಕ್ತಪಡಿಸಿದ್ದೀವಿ. ಅವ್ರು ಕ್ಷಮೆ ಕೇಳಲ್ಲ ಯಾವತ್ತೂ, ವಿಷಾದನೇ, ಕ್ಷಮೆಗೆ ಅವರು ವಿರೋಧ, ವಿಷಾದ. ಸೊ ವಿಷಾದಿಸ್ತೀವಿ ಅಂತ ಎಲ್ಲ ಹೇಳಿದರು ಹೆಣ್ಮಕ್ಳಿಗೆ. ನೀವು ತೋರಿಸಿ, ಎಲ್ಲಾದರೂ ನಿಮ್ಮ ಕಾಲೇಜ್ ಹೆಸರು ಹೇಳಿದೀವಾ ತೋರಿಸಿ. ಇಲ್ಲ, ನಾವೆಲ್ಲೂ ಕಾಲೇಜ್ ಹೆಸರು ಹಾಕಿಲ್ಲ, ಯಾಕಂದರೆ ಆ ಕಾಲೇಜಿಗೆ ಸಂಬಂಧ ಪಡೆದಿದ್ದ ಸುದ್ದಿ ಅದು. ಕ್ಯಾಮ್ರಾಮನ್ನ ವಿಡಿಯೋ ಎಡಿಟರ್ನ ಅವಾಂತರದಿಂದಾಗಿ ಆ ವಿಜುವಲ್ಸ್ ಬಂದ್ಬಿಟ್ಟಿತ್ತು. ಅವರೆಲ್ಲ ಹೇಳಿದ್ರು ತೋರಿಸಿ ನೀವು ಅಂತ. ಅವ್ರಿಗೆ ತೋರ್ಸೋಕ್ಕಿಲ್ಲ, ಕಾಲೇಜ್ ಹೆಸರು ಬಳಸಿಲ್ಲ ನಾವು ಇಡೀ ಎಪಿಸೋಡಲ್ಲಿ. ಎಪಿಸೋಡ್ ಹಾಕಿ ಅವರಿಗೆಲ್ಲ ತೋರಿಸಲಾಯಿತು ಅಷ್ಟೇ. ಅವ್ರನ್ನ ಸಮಾಧಾನ ಮಾಡಿ ಕಳಿಸಿದ್ರು. ಅವ್ರು ಎಷ್ಟು ರೋಷಾವೇಶದಿಂದ ಬಂದಿದ್ರೋ ಅವ್ರ ಮಾತಿಗೆ ತಣ್ಣಗಾಗಿ ಹೋದರು. ಈ ಥರ ತುಂಬ ಅವರ ಜೊತೆ ಟಿವಿಯಲ್ಲಿ ಆದ ಅನುಭವಗಳಿದೆಯಲ್ಲ. ಆಮೇಲೆ ಅತಿ ಹೆಚ್ಚು ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ದವರೇ, ಅತಿ ಹೆಚ್ಚು ಯಾವುದೇ ಪೊಲಿಟಿಕಲ್ ಆಗಲಿ ಇವರೇ ಫಸ್ಟ್, ಇವ್ರಿಗೆ ಗೊತ್ತಾಗ್ತಿತ್ತು. ಇವರೇ ಬಂದು ರಿಪೋರ್ಟ್ರಿಗಿಂತ ಫಸ್ಟ್ ಇವರೇ ಸದಾನಂದಗೌಡ CM ಆಗ್ತಾರೆ, ಜಗದೀಶ್ ಶೆಟ್ಟರ್ CM. ಅದಕ್ಕೆ ಒಂದೊಂದು ಥರ ಟೈಟ್ಲ್ ಇವರು, ಶೆಟ್ಟರ್ ಹೇಳ ಶೆಟ್ಟರ್ ತೆಗೆದ ಶೆಟ್ಟರ್, ನಾವು ಏನು ಇಂಥದ್ದೆಲ್ಲ ಹೆಡ್ಲೈನ್ ಹಾಕ್ಬೋದಪ್ಪ ಅಂತ. ಅವರು ಪತ್ರಿಕೆನಲ್ಲಿ ಬಂದ ಹೆಡ್ಲೈನ್ಸ್ನ ಇಟ್ಟು ತಲೆ ಬರಹ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಆ್ಯಕ್ಚುಲಿ ಟಿವಿನಲ್ಲಿ ಅವ್ರು ಕೊಟ್ಟ ಹೆಡ್ಲೈನ್ಗಳು ತುಂಬ ತುಂಬ ರೋಚಕವಾಗಿದೆ. ಆ ಹೆಡ್ಲೈನ್ದು ಒಂದು ಪುಸ್ತಕ ಬರೀಬೇಕು ಸರ್ ದಯವಿಟ್ಟು ನೀವು. ಇದನ್ನೆಲ್ಲ ಮರೆಮಾಚಿದ್ದಾರೆ ಅವರು ಆ್ಯಕ್ಚುಲಿ ಟಿವಿದು. ಸೊ ಹಾಗಾಗಿ ಆ ಥರ ತುಂಬ ಯುನೀಕಾಗಿ ಅವರೇ ಬಂದು ನಿಂತ್ಕೊಂಡು ಈ ಥರ ಒಂದು ಬ್ರೇಕಿಂಗ್ ಬಂದಿದೆ ನೋಡಿ, ಬ್ರೇಕಿಂಗ್ ಮಾಡಿ ಅಂತ ಹೇಳೋರು. ರಿಪೋರ್ಟ್ರಿಗೆ ಗೊತ್ತಿಲ್ಲ, ರಿಪೋರ್ಟ್ರಿಗೆ ಹಂಗೆ ಎಲ್ಲಿ ಬರ್ತಿದೆ, ಎಲ್ಲ ಆಗ್ತಿದೆ ಅಂತ. ನನಗಿನ್ನೂ ಚೆನ್ನಾಗಿ ನೆನಪಿದೆ, ಸದಾನಂದ ಗೌಡ್ರು ನಾನು CM ಆಗ್ಬಿಟ್ಟ ಅಂತ ಇದ್ರು ಅವ್ರಿಗೆ ಫೋನ್ ಮಾಡಿ, ಓ ಸರ್ ನೀವು CM ಆಗಿದ್ದೀರಾ ಬನ್ನಿ. ಜಗದೀಶ್ ಶೆಟ್ಟರು ಅಷ್ಟೇ ಹುಬ್ಳಿನಲ್ಲಿದ್ದರು, ನಾವು CM, ಹೌದು ಸರ್ ಬ್ರೇಕಿಂಗ್ ಹಾಕಿದ್ದೀವಿ, ನೀವು CM ಬನ್ನಿ ಬೆಂಗಳೂರಿಗೆ ಬನ್ನಿ ಅಂತವ್ರು ನೇರ ಹುಬ್ಳಿಯಿಂದ ಸುವರ್ಣ ನೀವು ಆಫೀಸಿಗೆ ಬಂದು ಇಂಟರ್ವ್ಯೂ ಕೊಟ್ಟರು. ಆಮೇಲೆ ಇನ್ನೊಂದು ಹೇಳಬೇಕಂದ್ರೆ, ಬಳ್ಳಾರಿ ಪಾದಯಾತ್ರೆ ಮಾಡಿದ್ ಕಾಂಗ್ರೆಸ್ ಸಿದ್ದರಾಮಯ್ಯ ಅವರು. ಆವಾಗ ಅತಿ ಹೆಚ್ಚು ಅಂದರೆ ಇದ್ದಿದ್ದೆ 2-3 ಚಾನಲ್ಲು, ಇಡೀ ದಿನ ತುಂಬ ಅಷ್ಟು ದಿನ ಪಾದಯಾತ್ರೆ ನಡೆದ ಅಷ್ಟು ದಿನವೂ ನಾವು ಲೈವ್ ಕವರೇಜ್ ಮಾಡ್ತಿದ್ವಿ, ಬೇರೆ ಏನಿಲ್ಲ. ನಾನು ಒಂದಿನ ಭಟ್ ಸರ್ ಕೇಳಿದೆ, ಸರ್ ತುಂಬ ಜಾಸ್ತಿ ಆಯ್ತಲ್ಲ ಸರ್ ಸಿದ್ದರಾಮಯ್ಯ ಅವ್ರದ್ದು, ಬರೀ ಬಳ್ಳಾರಿ ಪಾದಯಾತ್ರೆನೇ ಹೋಗ್ತಿದೆ, ಬೇರೆ ಏನಾರು. ಅವರೆಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ಒಬ್ಬ ನಾಯಕ ಈ ಥರ ಒಂದು ಪಾದಯಾತ್ರೆ ಮಾಡಿ ಒಂದು ರಾಜಕೀಯ ಸಂಘಟನೆ, ಅವರ ಸಂಘಟನೆ ಶಕ್ತಿನ ತೋರಿಸ್ತಿದ್ದಾರೆ, ನಾವು ಅವ್ರನ್ನ ಬೆಂಬಲಿಸ್ಬೇಕ್ರಿ. ಎಷ್ಟು ಚೆನ್ನಾಗಿ ಹೇಳಿದರು ಅಂದರೆ ಅದ್ರ ಇಂಪಾರ್ಟೆನ್ಸ್ ಏನು, ಯಾಕೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಸಿದ್ದರಾಮಯ್ಯನಂಥ ಒಬ್ಬ ನಾಯಕ ಯಾಕೆ ಮುಖ್ಯಮಂತ್ರಿ ಆಗಬೇಕು, ಅವರು ಭವಿಷ್ಯದ ಮುಖ್ಯಮಂತ್ರಿ ಅಂತ ಅವರು ಬಳ್ಳಾರಿ ಪಾದಯಾತ್ರೆ ದಿನ ಹೇಳಿದ್ರು ಅವರು.
ಅವರು ಮುಖ್ಯಮಂತ್ರಿ ಆಗಬೇಕು ಅಂತ. ಹಾಗೆ ಅವ್ರು ಮುಖ್ಯಮಂತ್ರಿ ಆದಾಗ ಅವರು ಪ್ರಮಾಣ ವಚನ ಸ್ವೀಕರಿಸಿ ಸಿದ್ದರಾಮಯ್ಯವರು ನೇರವಾಗಿ ಆಫೀಸಿಗೆ ಬಂದು ಇಂಟರ್ವ್ಯೂ ಕೊಟ್ಟರು. ಅದು ಭಟ್ ಸರಿಂದ ಮಾತ್ರ ಸಾಧ್ಯ. ಆದರೆ ಅವ್ರು ಅದನ್ನ ಎಲ್ಲೂ ಹೇಳ್ಕೊತಿರ್ಲಿಲ್ಲ, ನಮಗೆ ಮಾತ್ರ. ಆದರೆ ನಮ್ಮನ್ನು ಕನ್ವಿನ್ಸ್ ಮಾಡ್ತಿದ್ರು, ಯಾಕೆ ಆ ಸುದ್ದಿ ಇಂಪಾರ್ಟೆಂಟು, ಯಾಕೆ ನಾವು ಅದನ್ನು ತಗೋಬೇಕು ಅಂತ. ಅಂದರೆ ಸುದ್ದಿನಲ್ಲಿ ಅವರಿಗಿದ್ದಂಥ ನಿಖರತೆ, ಸ್ಪಷ್ಟತೆ ನಮ್ಮನ್ನೆಲ್ಲ ಒಂದ್ಸರಿ ಹೌದು ನಮ್ಮನ್ನು ಸರಿ ಅಂತ ಅನಿಸೋ ಥರ ಮಾಡ್ತಾಯಿತ್ತು. ಆಮೇಲೆ ನಿಮ್ಗೆ ಗೊತ್ತಿದೆ TRPಯ ಎಷ್ಟು ಪ್ರೆಷರ್ ಇದೆ ಅಂತ. ಆದರೆ ಅವರಿದ್ದ 4 ವರ್ಷ ಒಂದೇ ಒಂದು TRP ಮೀಟಿಂಗಿಗೆ ನಮ್ಮ ಇಡೀ ಟೀಮನ್ನು ಕರ್ಕೊಂಡು ಹೋಗ್ತಿರ್ಲಿಲ್ಲ, ಅವರೊಬ್ಬರೇ ಹೋಗ್ತಾಯಿದ್ರು. ಆ TRPಗೆ ನಾನು ಭಾಗಿದಾರ, ನೀವು ಯಾರೂ ಅಲ್ಲ, ನಾನು ಆನ್ಸರಬಲ್ ಟು the company ಅಂತ. ಒಂದು TRPಗಳು ನಮ್ಮ ಸಭೆಗಳಿಗೂ ನಮ್ಮನ್ನು ಕರ್ಕೊಂಡು ಹೋಗ್ತಿರ್ಲಿಲ್ಲ, ತಾವೇ ಹೋಗ್ತಿದ್ರು. ಆ TRP ಯಾಕೆ ಕಡಿಮೆ ಆಯಿತು, ಹೆಚ್ಚು, ಅದಕ್ಕೆ ಅವರೇ ಉತ್ತರ ಕೊಟ್ಟು ಬರ್ತಿದ್ರು, ನಮ್ಮ ಹತ್ರ ಏನೂ ಹೇಳ್ತಿರ್ಲಿಲ್ಲ. ಆಮೇಲೆ ಇಡೀ ವಾರ ಇಡೀ ಟೀಮನ್ನು ಆರಾಮಾಗಿ ಬಿಡ್ತಿದ್ರು, ಮಾಮೂಲಿ ನ್ಯೂಸ್ ಮಾಡ್ಕೊಂಡೋಗಿ ಅಂತ. ಬುಧವಾರ ಆ್ಯಕ್ಟಿವ್ ಆಗಿಬಿಡೋರು, ಏನು 2 ದಿನ ಇದೆ ರೀ TRP, ಯಾಕಂದರೆ ಶುಕ್ರವಾರಕ್ಕೆ TRP ಮುಗಿದೋಗ್ಬಿಡತ್ತೆ ಆ ವಾರದ ಲೆಕ್ಕ, ಶನಿವಾರದಿಂದ ಹೊಸ ಲೆಕ್ಕ. ಸೊ ಅವರು ಬುಧವಾರ ಮೀಟಿಂಗ್ ಕರೆಯೋರು, ಇನ್ನೆರಡು ದಿನ ಇದೆ ರೀ TRPಗೆ, ಏನಾದರೂ ಮಾಡೋಣ ಅಂತ. ಏನು ಮಾಡೋದು, ಏನೋ ಒಂದು ಮಾಡಿಬಿಡ್ತಾಯಿದ್ರು. ಸರ್ ಏನು ಪೊಲಿಟಿಕ್ಸ್ ಇಲ್ಲ, ಯಾವುದು ಎಕ್ಸ್ಕ್ಲೂಸಿವ್ ಸುದ್ದಿ ಇಲ್ಲ. ಹೌದಾ, ಯಾವ್ದಾದ್ರು ಸಿನಿಮಾ ರಿಲೀಸ್ ಆಗಿದೆಯಾ? ಯಾವುದು ಸರ್? ಯಾವುದೋ ಸಣ್ಣ ಉಪೇಂದ್ರನೊಂದು ಸಿನಿಮಾ. ಹೌದಾ, ಉಪೇಂದ್ರನ ಕರೀರಿ, ಶಿವರಾಜ್ ಕುಮಾರ್ ಕರೀರಿ, ಪುನೀತ್ ರಾಜ್ಕುಮಾರ್ ಕರೀರಿ. 4-5 ಜನ ಹೀರೋಗಳನ್ನ ಕೂರಿಸಿ ಒಂದು 3 ಅವರ್ ಪ್ರೋಗ್ರಾಮ್ ಮಾಡೋರು. ಎಲ್ಲ ಹೀರೋಗಳು ಬರೋರು ಕರೆದ ತಕ್ಷಣ, ಎಲ್ಲ ಹೀರೋಗಳು. ನೀವು ನೋಡಿ, ಅದು ಯೂಟ್ಯೂಬ್ ತೆಗೆದು ನೋಡಿ, 4 ಹೀರೋಗಳು ಒಂದೇ ಲೈವಲ್ಲಿದ್ದಾರೆ. ಪಬ್ಲಿಕ್ ಕಾಲ್ 2-2 ಅವರ್ 3 ಅವರ್. ಅಂದರೆ ಅವಾಗಷ್ಟೇ ಟೆಲಿವಿಷನ್ನು ಪ್ರವರ್ಧಮಾನಕ್ಕೆ ಬರ್ತಾ ಇದ್ದ ಟೈಮಲ್ಲಿ ಅವರ ಮಾಡಿದ ಪ್ರಯೋಗಗಳಿದೆಯಲ್ಲ, ಅದು ಟೆಲಿವಿಷನ್ ಇತಿಹಾಸದಲ್ಲಿ ದಾಖಲಾಗುವಂಥದ್ದು. ಆದರೆ ಸೋಷಿಯಲ್ ಮೀಡಿಯಾ ಇಲ್ಲದೆ ಇರೋದ ದಿನಗಳಲ್ಲಿ ಅವರು ಮಾಡಿದ ಎಲ್ಲವೂ ಯೂಟ್ಯೂಬಲ್ಲಿದೆ. ಸರ್ ದಯವಿಟ್ಟು ಅದನ್ನು ಪುಸ್ತಕ ಬರೀರಿ ಪ್ಲೀಸ್. ನೀವು ಟಿವಿಲಿ ಮಾಡಿ ಸಾಹಸಗಳೇನಂತ ಸ್ವಲ್ಪ ಗೊತ್ತಾಗಲಿ. ಬರೀ ನೀವು ವಿದೇಶ ಪ್ರವಾಸ ಸಾಕು ಸರ್, ಒಂದು TV ಅನುಭವ ಪುಸ್ತಕ ಬರೀರಿ ಸರ್. ನಾನು ಅವ್ರಿಗೆ ಯಾವಾಗಲೂ ಅವರು ಪೇಪರ್ ಮಾಡಿದಾಗ ನಾನು ಬೇಜಾರು, ಸರ್ ನೀವು ಟಿವಿಲೇ ಇರಬೇಕು ಇತ್ತು ಅಂತ. ಆಮೇಲೆ ಎಲ್ಲ ರಿಪೋರ್ಟರ್ಗಳನ್ನು ಪ್ರಶ್ನೆ ಮಾಡಿ, ನೀವು ಪ್ರಶ್ನೆ ಕೇಳಿ, ಅವ್ರು ಯಾರಾದರೂ ಆಗಿರಲಿ ಪ್ರಶ್ನೆ ಕೇಳಿ ಅಂತ ಇಡೀ ವರದಿಗಾರರನ್ನು ಹೇಳ್ತಾಯಿದ್ರು. ಈಗ ನೀವು ನೋಡ್ತೀರಾ, ಯಾರು ಪ್ರಶ್ನೆ ಕೇಳಲ್ಲ, ಬರೀ ಮೈಕ್ ಇಟ್ಕೊಂಡಿರ್ತಾರೆ. ಆದರೆ ಅವ್ರು ಮಾತ್ರ ಪ್ರಶ್ನೆ ಕೇಳಲೇಬೇಕು, ಯಾರಾದರೂ ಸರಿ, ಅವ್ರು ಪ್ರಧಾನಿ ಆದರೂ ಸರಿ, ಅವರು CM ಆದರೂ ಸರಿ, ಯಾರಾದರೂ ಸರಿ ಪ್ರಶ್ನೆ ಕೇಳೇ ಕೇಳಬೇಕು ಅಂತ ತಾಕೀತು ಮಾಡ್ತಿದ್ರು ಅವರೆಲ್ಲ ರಿಪೋರ್ಟ್ರಿಗೆ. ಅಂದರೆ ರಿಪೋರ್ಟ್ರ್ಗಳಲ್ಲಿ ಪ್ರಶ್ನಿಸುವಂತಹ ಮನೋಭಾವನ ಜಾಸ್ತಿ ಮಾಡ್ತಾಯಿದ್ರು. ಆಮೇಲೆ ಯಾವುದೇ ತಪ್ಪಾಯಿತು, ಏನೋ ತಪ್ಪಾದರೂ ಅದರ ಹೊಣೆಯನ್ನು ತಾವು ಹೊತ್ಕೋತಾ ಇದ್ರೆ ವಿನಃ ನಮ್ಮನ್ನು ಯಾರನ್ನೂ ಹೊಣೆ ಮಾಡ್ತಿರ್ಲಿಲ್ಲ. ತಪ್ಪಾಯ್ತಾ ನೋಡ್ಕೊಳ್ಳೋಣ ಬಿಡಿ ಅಂತ. ಅಂದರೆ ಅವರ ಇದ್ದಷ್ಟು 4 ವರ್ಷ ನಾವೆಲ್ಲ ಒಂಥರ ಸುವರ್ಣ ಯುಗ, ನಿಜವಾದ ಸುವರ್ಣ ಯುಗ ಅದು. ಆಮೇಲೆ ಒಂದು ವರ್ಷ TRP ನಿಂತೋಗ್ಬಿಡ್ತು, ಏನೋ ಸಮಸ್ಯೆ ಆಗಿಬಿಟ್ಟು. ಭಟ್ ಸರ್ ಹೇಳಿದ್ರು TRP ನಿಂತೋಗಿದೆ, ನಾವು ಇವಾಗ ನಮ್ಮ ಪತ್ರಿಕೋದ್ಯಮದ ಎಲ್ಲ ಆಸೆಗಳನ್ನು ಈಡೇರಿಸ್ಕೊಳ್ಳೋಣ ಅಂತ.
ಹೇಳಿ ಒಂದು ವರ್ಷ ಜವಾಬ್ದಾರಿ ಜರ್ನಲಿಸಮ್ ಅಂತ ಮಾಡಿದ್ರು ಅವರು. ಜವಾಬ್ದಾರಿ ಜರ್ನಲಿಸಮ್, ನಾವೀಗ ಯಾವುದು TRP ಬರಲ್ಲ ಅಂತ ನಾವು ಕೆಲವೆಲ್ಲ ಮಾಡೋದೇ ಇಲ್ಲ, ಅದನ್ನೆಲ್ಲ ಜವಾಬ್ದಾರಿ ಜರ್ನಲಿಸಮ್ ಅಂತ ಹೇಳಿ ಪ್ರತಿದಿನ ಡಿಬೇಟು, ಈ ಜ್ಯೋತಿಷ್ಯ ವರ್ಸಸ್ ವಿಜ್ಞಾನ, ರೈತರ ಸಮಸ್ಯೆಗಳು, ಮಹಿಳೆಯರ ಸಮಸ್ಯೆಗಳು, ಮಕ್ಕಳು ಎದುರಿಸ್ತಾ ಇರೋ ಆರೋಗ್ಯ ಸಮಸ್ಯೆ, ಈ ಥರ ಸೀರೀಸ್ ಡಿಬೇಟ್. ಯಾಕಂದ್ರೆ TRP ಅಂತೂ ಬರಲ್ಲ, ಈಗಲಾದರೂ ನಾವು ನಿಜವಾದ ಪತ್ರಿಕೋದ್ಯಮ ಮಾಡೋಣ ಅಂತ ಜವಾಬ್ದಾರಿ ಜರ್ನಲಿಸಮ್ ಅಂತ ಮಾಡಿದರು. ನೀವು ಅದು ಯೂಟ್ಯೂಬಲ್ಲಿ ಸಿಗುತ್ತೆ ನೋಡಿ ಅದು. ಅಂದರೆ ನೀವು ಈಗ ನೀವೇನು ಬಯಸ್ತಿದ್ದೀರಲ್ಲ, ಆರಾಟ ಕಿರ್ಚಾಟ ಏನು ಬೇಡ ಟಿವಿಗಳಿಂದ, ಒಂದು ಒಳ್ಳೆ ಚರ್ಚೆ ಆಗಬೇಕು ಅಂತ, ಆ ಚರ್ಚೆನ 15 ವರ್ಷದ ಹಿಂದೆನೇ ಟಿವಿನಲ್ಲಿ ಮಾಡಿದವರು ಅವರು. ಸೊ ಇದು ಅವರ ಟಿವಿಯ ಸಾಹಸಗಳು ನನಗಷ್ಟೇ ಗೊತ್ತು. ನಾನು ತುಂಬ ಸರಿ ನಾವೆಲ್ಲ ನಮ್ಮ ಟೀಮ್ ಸೇರಿದಾಗ ಅವರ ಜೊತೆ ಮಾಡಿದ್ದ ಕೆಲಸನ ನೆನೆಸ್ಕೊಳ್ಳದೆ ನಮ್ಮ ಮೀಟಿಂಗ್ ಮುಗಿಯೋದೇ ಇಲ್ಲ. ಪ್ರತಿಯೊಬ್ಬರಲ್ಲೂ ನಮ್ಮ ಒಬ್ಬಟ್ಟು ಸಾರ್ ಇದ್ದ ದಿನಗಳು, TV ಹೇಗಿತ್ತು, ಅಯ್ಯೋ ಆ ಸುದ್ದಿ ಹೀಗೆ ಬ್ರೇಕ್ ಮಾಡಿದ್ವಿ, ಇದೇ ಮಾತುಕತೆ ಅಂತೂ ಇದ್ದೇ ಇರುತ್ತೆ. ಆ ಥರ ನಮ್ಮನ್ನೆಲ್ಲ ಪ್ರೇರೇಪಿಸಿದವರು ಭಟ್ ಸರ್. ಸೊ ಅವರು ಪುಸ್ತಕ ಯಾವ ಪುಸ್ತಕ ಬರೆಯೋದ್ರಲ್ಲೇ ಅಷ್ಟೇ ಅಲ್ಲ, ಅವರು ನಾನು ಯಾವಾಗಲೂ ಹೇಳ್ತಿರ್ತೀವಿ, ನೀವು ಟಿವಿಲೇ ಇರಬೇಕಿತ್ತು ಸರ್, ನೀವು ಪೇಪರ್ಗೆ ಹೋಗ್ಬಾರ್ದಾಗಿತ್ತು ಅಂತ. ಬೇಗ ಟಿವಿಯಿಂದ ಕಳ್ಸ್ಕೊಂಡ್ಬಿಟ್ರು ಅವರು. ನನಗನ್ಸುತ್ತೆ ಇವರು ಟಿವಿಲಿ ಇದ್ದಿದ್ರೆ ಇವಾಗ ಯಾವ ಥರ ಮಾಡ್ಬೋದಾಗಿತ್ತು, ಯಾವ ಥರ ಹೆಡ್ಲೈನ್ ಕೊಡ್ತಾಯಿದ್ರು, ಈ ನ್ಯೂಸ್ನ ಹೆಂಗೆ ಅದಕ್ಕೊಂದು ಆ್ಯಂಗಲ್ ಕೊಡ್ತಾಯಿದ್ರು ಅಂತ ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀವಿ. ಸೊ ಭಟ್ ಸರ್ನ ನಾವೆಲ್ಲ ತುಂಬ ಮಿಸ್ ಮಾಡ್ಕೊಂಡು, ನಾನಂತೂ ಟಿವಿನಲ್ಲಿ ಕೆಲಸ ಮಾಡೋರಂತೂ. ಅದರಲ್ಲೂ ನನಗೆ ನಾನು ಭಟ್ ಸರ್ ಜೊತೆ 7.5 ವರ್ಷ ವಿಜಯ ಕರ್ನಾಟಕದಲ್ಲಿ ನನ್ನನ್ನು ಅವರು ಮೊಫ್ಸಿಲ್ ಅಂತ ಬರುತ್ತೆ, ಗ್ರಾಮಾಂತರ ವಿಭಾಗ, 5 ಜಿಲ್ಲೆಗಳ ಪುಟ, ಎರಡೆರಡು ಪುಟ ತರ್ತೀವಿ. ಆವಾಗ ಆ ಟೀಮ್ಗೆ ನನ್ನನ್ನು ಹೆಡ್ ಮಾಡಿದವರು. ಅತಿ ಚಿಕ್ಕ ವಯಸ್ಸಿಗೆ ನಾನು ಒಂದು ಟೀಮ್ನ 5 ಜಿಲ್ಲೆಗಳ ಪುಟಗಳನ್ನು ನಿರ್ವಹಿಸುವಂಥ ಟೀಮ್ನ ಹೆಡ್ ಮಾಡಿದವರು ಕಲಾಸಿಪಾಳ್ಯದಲ್ಲಿ ವಿಜಯ ಕರ್ನಾಟಕ ಆಫೀಸಲ್ಲಿ. ಈಗ 25 ವರ್ಷ ಅದೇ ಕಲಾಸಿಪಾಳ್ಯದ ಹತ್ತಿರದಲ್ಲೇ ಇರೋ ರಿಪಬ್ಲಿಕ್ ಕನ್ನಡದ ಎಡಿಟ್ರು ಮಾಡಿದ್ದು ಅವರೇ. ಇವತ್ತು ಆ ಎರಡು ನನ್ನ ಬದುಕಿನ ಎರಡೂ ಬದಲಾವಣೆಗಳಿಗೂ ಅವರೇ ಕಾರಣ. ಒಂದು ಟರ್ನಿಂಗ್ ಪಾಯಿಂಟ್ ಕೊಟ್ಟಿದ್ದು ನನ್ನ ಪತ್ರಿಕೋದ್ಯಮದ ಜೀವನದಲ್ಲಿ. ಆಮೇಲೆ ಅಷ್ಟು ಅಂದರೆ ತುಂಬ ಸಪೋರ್ಟಿವ್ ಅಂತಾರಲ್ಲ, ಟು the core ಅದು. ಅಂದರೆ ನೀವು ಅವ್ರು ಎಷ್ಟು ನಿಮ್ಮನ್ನು ಬೆಂಬಲಿಸ್ತಾರೆ ನಿಮಗೆ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅವರ ಅಷ್ಟು ಬಿಡುವಿಲ್ಲದ ಕೆಲಸದ ನಡುವೆ ನಿಮ್ಮನ್ನು ಅವರು ಬೆಂಬಲಿಸಿ, ಇಲ್ಲ ನೀವು ಮಾಡ್ತೀರಾ ಮಾಡಿ, ಯಾಕೆ ಮಾಡಬೇಕು, ಯಾಕೆ ಈ ಚಾಲೆಂಜನ್ನ ನೀವು ಒಪ್ಕೋಬೇಕು ಅಂತ ನನ್ನನ್ನು ಅಷ್ಟು ಮೆಂಟಲಿ ತಯಾರು ಮಾಡಿ ಅದಕ್ಕೆ ಬೇಕಾದಂತಹ ಒಂದಷ್ಟು ಟಿಪ್ಸ್ಗಳನ್ನು ಕೊಟ್ಟು ನನ್ನನ್ನು ಈ ಸ್ಥಾನದಲ್ಲಿ ಕೂರಿಸಿದ್ದು ಭಟ್ ಸರು. ಅದಕ್ಕೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ ಸರ್. ಗೀರ್ವಾಣಿ ಹೇಳಿದ್ರು ಅವರು ಕನ್ನಡ ಆಲದ ಮರ ಅಂತ, ಅವರು ಪತ್ರಿಕೋದ್ಯಮದ ಆಲದ ಮರನೇ. ಯಾಕಂದರೆ ಆಲದ ಮರದ ತುಂಬ ಬಿಳಲುಗಳಿರ್ತವೆ, ಆ ಬಿಳಲುಗಳೆಲ್ಲ ಆಲದ ಬುಡವನ್ನು ಆಶ್ರಯಿಸ್ಕೊಂಡಿರ್ತವೆ. ಆ ಥರ ಇವರು ಭಟ್ ಸರ್ ಆ ಒಂದು ಆಲದ ಮರದ ತುಂಬ ಬಿಳಲುಗಳು ಅವ್ರನ್ನ ಬೆಳ್ಕೊಂಡು ನಿಂತಿದೆ. ಯಾಕಂದರೆ ಅದಕ್ಕೆ ಪ್ರವಾಸಿ ಪ್ರಪಂಚನೂ ಕಾರಣ. ಹೊಸ ಸಾಹಸ, ಪ್ರವಾಸಿ ಪ್ರಪಂಚ ಶುರು ಮಾಡಿ ಇನ್ನೊಂದಷ್ಟು ಉದ್ಯೋಗಗಳನ್ನು ಕೊಟ್ಟರು, ವಿಶ್ವವಾಣಿ ಮೂಲಕ ಕೊಟ್ಟರು. ಅದನ್ನು ಯಶಸ್ವಿಯಾಗಿ ಮತ್ತು ಅದನ್ನು ನಡ್ಸ್ಕೊಂಡು ಹೋಗ್ತಾ ಇರೋದು ನಿಜವಾಗ್ಲೂ ಚಾಲೆಂಜಿಂಗು. ಪತ್ರಿಕೋದ್ಯಮ ಮುಳುಗೋಗ್ತಾ ಇದೆ, ಪೇಪರ್ ಓದ್ತಾ ಇಲ್ಲ ಅನ್ನೋ ಸಂದರ್ಭದಲ್ಲಿ ಪ್ರವಾಸಿ ಪ್ರಪಂಚದಂಥ ಹೊಸ ಪತ್ರಿಕೆಯನ್ನು ಹುಟ್ಟು ಹಾಕಿ ಅದ್ರ ಮೂಲಕ ಒಂದಷ್ಟು ಯುವ ಪತ್ರಕರ್ತರಿಗೆ ಅವಕಾಶ ಕೊಟ್ಕೊಂಡು ಓದುಗರಿಗೆ ಒಂದು ಹೊಸ ರೀತಿಯ, ಅರೆ ನೀವು ಮನೆಯಲ್ಲೇ ಕೂತ್ಕೊಂಡು ನಾನು ಎಲ್ಲಿ ಟೂರ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ಳೋ ಥರದ್ದು ನಾವು ಇಮ್ಯಾಜಿನೇ ಮಾಡ್ಕೊಂಡಿರಲಿಲ್ಲ. ಆ ಥರ ಅದು ಅವರಿಂದ ಮಾತ್ರ ಸಾಧ್ಯ. ಸೊ ಎರಡಿದೆ, ಒಂದು ಪತ್ರಿಕೋದ್ಯಮವನ್ನು ಬೆಳೆಸೋದು, ಇನ್ನೊಂದು ಪತ್ರಕರ್ತರನ್ನು ಬೆಳೆಸೋದು. ಅದು ಎರಡು ಭಟ್ ಸರಿಂದ ಮಾತ್ರ ಸಾಧ್ಯ. ಯಾಕಂದರೆ ತುಂಬ ಪತ್ರಕರ್ತರು ಯಾರ್ಯಾರು ಸಂಕಷ್ಟದಲ್ಲಿದ್ದಾರೋ ಅವ್ರನ್ನೆಲ್ಲ ಕೈ ಹಿಡಿದು ಅವರನ್ನು ನಡ್ಸ್ಕೊಂಡು ಹೋಗ್ತಾ ಇರೋದು, ಹೋಗುವಂಥ ಶಕ್ತಿ ಇರೋದು ಭಟ್ ಸರಿಗೆ ಮಾತ್ರ. ಈ ಆಲದ ಮರ ಇನ್ನಷ್ಟು ಗಟ್ಟಿಯಾಗಿರಬೇಕು. ಈ 60ಲ್ಲ ಇನ್ನೂ 60 ಆಗಬೇಕು. ಆ ಆಲದ ಮರ ಗಟ್ಟಿಯಾಗಿ ಪತ್ರಿಕೋದ್ಯಮವನ್ನು, ಪತ್ರಕರ್ತರನ್ನು ಸಾಕಿ ಬೆಳೆಸಿ ಉತ್ತೇಜಿಸಬೇಕು ಅಂತ ನಾನಾದರೂ ಆಶಿಸ್ತೀನಿ. Thank you so much.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.